ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ಐದನೇ ಅಧ್ಯಾಯವಾಗಿರುವ ಕರ್ಮ ಸನ್ಯಾಸ ಯೋಗದ ಆರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಸನ್ಯಾಸಸ್ತು ಮಹಾಬಾಹೋ ದುಃಖಮಾಪ್ತುಮಯೋಗತಃ ಯೋಗಯುಕ್ತೋ ಮುನಿರ್ಬ್ರಹ್ಮ ನ ಚಿರೇಣಾಧಿಗಚ್ಚತಿ. ಮಹಾಬಾಹುವೆ, ಕರ್ಮಯೋಗದ ಸಹಾಯವಿಲ್ಲದೆ ಸನ್ಯಾಸವನ್ನು ಹೊಂದುವುದು ಕಷ್ಟ. ಯೋಗದಿಂದ ಕೂಡಿದ ಮುನಿಯು ಬೇಗ ಬ್ರಹ್ಮನನ್ನು ಹೊಂದುತ್ತಾನೆ ಎಂಬ ಪರಿಶುದ್ಧ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇದರ ಅರ್ಥ ಇಷ್ಟೇ, ಕರ್ಮಯೋಗ ಅನ್ನುವಂಥದ್ದು ಇಲ್ಲದೆ ಸನ್ಯಾಸ ಅನ್ನುವಂಥದ್ದು ಪ್ರಾಪ್ತವಾಗುವುದಿಲ್ಲ. ಹಾಗಾಗಿ ಮನುಷ್ಯನಲ್ಲಿ ತಮೋಗುಣ ಇದೆ, ರಜೋಗುಣ ಇದೆ. ಅವುಗಳನ್ನು ಕರ್ಮದ ಮೂಲಕ ಶುದ್ಧ ಮಾಡಿದೆ ಅಲ್ಲದೆ ನಾನು ಒಂದೇ ಬಾರಿಗೆ ಸತ್ವಕ್ಕೆ ಏರಿ ಹೋಗುತ್ತೇನೆ ಎಂದರೆ ಅದು ಸಾಧ್ಯವಿಲ್ಲ. ಈ ಬಹಿರ್ಮುಖತೆ ಅನ್ನೋದಿದೆಯಲ್ಲ, ಅಂದ್ರೆ ಹೊರಗಡೆಯ ಪ್ರಪಂಚಕ್ಕೆ ನಮ್ಮನ್ನ ನಾವು ತೊಡಗಿಸಿಕೊಳ್ಳುವಂಥದ್ದಿದೆಯಲ್ಲ, ಅದು ಸಮಾಜವಾಗಿ ಸಹಜವಾಗಿ ಅದು ನಮ್ಮ ಸ್ವಭಾವವಾಗಿ ಬಿಟ್ಟಿದೆ. ಅದನ್ನ ನಾವು ಸುಮ್ಮನೆ ಹೊರಗೆ ಹೋಗದಂತೆ ತಡೆಗಟ್ಟಿದ್ರೆ ಅದು ಸುಮ್ಮನೆ ಆಗೋದಿಲ್ಲ. ಹೇಗೆ ಅಂದ್ರೆ, ಕುದುರೆಯನ್ನ ಒಂದು ಕಡೆ ಕಟ್ಟು ಹಾಕಿದ್ರೆ ಅದು ಸುಮ್ಮನೆ ನಿಲ್ಲೋದಂತೂ ನಿಲ್ಲೋದಿಲ್ಲ. ಆಗಾಗ ನೆಗೆದಾಡುತ್ತೆ, ಕೆನೆದಾಡುತ್ತೆ, ಕುಣಿದಾಡುತ್ತೆ ಅಲ್ವಾ? ಅದೇ ಅದನ್ನ ನಾವು ಕಟ್ಟಿ ಹಾಕದೆ ಬಯಲಲ್ಲಿ ಬಿಟ್ಟುಬಿಟ್ರೆ ಅದ್ರ ಕಾಲು ಸೋಲುವ ತನಕ ಅದು ಓಡ್ತಾ ಹೋಗುತ್ತೆ. ಅನಂತರ ಸಾಕಾಗಿ ಬಳಲಿ ಬೆಂಡಾಗಿ ಒಂದು ಕಡೆ ನಿಂತು ಬಿಡುತ್ತೆ. ಅದರಂತೆಯೇ ಈ ಮನಸ್ಸು ಕೂಡ. ನಮ್ಮಲ್ಲಿ ಹಲವು ಕೆಟ್ಟ ಸಂಸ್ಕಾರಗಳು ಇರಬಹುದು. ಅದನ್ನು ಮುಂಚೆ ನಾವು ಒಳ್ಳೆಯ ಸಂಸ್ಕಾರಗಳಿಂದ ಬದಲಾಯಿಸಬೇಕು. ಅನಂತರವೇ ಶುದ್ಧವಾದ ಸತ್ವಗುಣ ನಮ್ಮಲ್ಲಿ ನಿಲ್ಲುತ್ತದೆ. ಹಾಗಾಗಿ ಯಾರು ಕೆಲಸಗಳನ್ನ ಮಾಡಿ ಚಿತ್ತವನ್ನ ಶುದ್ಧ ಮಾಡಿಕೊಂಡಿರುವನೋ ಅವನ ಮನಸ್ಸು ಒಂದು ಸ್ಥಿಮಿತಕ್ಕೆ ಬರುತ್ತದೆ. ಅವನು ಮನಸ್ಸನ್ನು ಏಕಾಗ್ರತೆಯಲ್ಲಿ ನಿಲ್ಲಿಸಬಲ್ಲ. ಅವನಲ್ಲಿ ಯಾವ ಉದ್ವೇಗವನ್ನು ಕೂಡ ನಾವು ನೋಡೋದಿಲ್ಲ. ಅವನು ಇಂದ್ರಿಯಗಳನ್ನ ಬಿಗಿ ಹಿಡಿದಿದ್ದಾನೆ. ಇಂತಹ ಮನುಷ್ಯನು ಬ್ರಹ್ಮ ಸಾಕ್ಷಾತ್ಕಾರವನ್ನ ಬೇಗ ಪಡಿತಾನೆ. ಇಂತಹ ಮನುಷ್ಯನಲ್ಲಿ ಗುರಿಯ ಕಡೆಗೆ ಹೋಗುವ ಸಿದ್ಧತೆಗಳು ಎಲ್ಲವೂ ಇವೆ. ಆದರೆ ಇವುಗಳನ್ನ ಅಣಿ ಮಾಡಿಕೊಳ್ಳದೆ ಬರೀ ಉದ್ವೇಗದಿಂದ ಕರ್ಮವನ್ನ ಬಿಟ್ಟು ಜ್ಞಾನ ಮಾರ್ಗದಲ್ಲಿ ನಡೆಯಬೇಕೆಂದು ಇಚ್ಛಿಸಿದರೆ ನಾವು ಬಹುದೂರ ಆ ಮಾರ್ಗದಲ್ಲಿ ನಡೆಯೋದಕ್ಕೆ ಸಾಧ್ಯ ಆಗದೇ ಇರಬಹುದು. ಹಾಗಾಗಿ ಕಂಚು ಅಥವಾ ಹಿತ್ತಾಳೆಯ ಪಾತ್ರೆಗಳನ್ನ ನಾವು ಅದರದ್ದೇ ಆದಂಥ ಒಂದು ಪುಡಿಯಿಂದ ಸ್ವಚ್ಛಗೊಳಿಸುವಂತೆ ಕರ್ಮಯೋಗದ ಮೂಲಕ ನಾವು ಕರ್ಮಗಳನ್ನ ಇಲ್ಲಿಯೇ ಕ್ಷಯಿಸಿಕೊಳ್ಬೇಕು, ಅಂದ್ರೆ ಕಳ್ಕೊಳ್ಬೇಕು. ಪಾತ್ರೆಗಳನ್ನ ಬೆಳಗದಾಗ ಅದಕ್ಕೆ ಶೋಭೆ ಅನ್ನೋದು ಹೊರಗಿನಿಂದ ಬರೋದಿಲ್ಲ. ಶೋಭೆ ಅನ್ನೋದು ಆ ಪಾತ್ರೆಯಲ್ಲಿಯೇ ಈ ಮುನ್ನ ಇತ್ತು, ಆದ್ರೆ ಅದು ಕೊಂಚ ಮಾಸಿ ಹೋಗಿತ್ತು ಅಲ್ವಾ? ಪಾತ್ರೆ ಚೆನ್ನಾಗಿ ಬೆಳಗಿದೀವಿ ಅಂತಂದಾಗ ನಾವು ಹೊರಗಡೆಯಿಂದ ತಂದು ಏನೋ ಹಚ್ಚಿರೋದಿಲ್ಲ ಹಿತ್ತಾಳೆ ಪಾತ್ರೆಗಳನ್ನ. ಅದ್ರಲ್ಲಿ ಒಂದಷ್ಟು ಮಾಸಿ ಹೋಗಿ ಒಂದಷ್ಟು ಕಿಲುಬು ಕಟ್ಟಿರುತ್ತೆ. ಆ ಕಿಲುಬನ್ನೆಲ್ಲ ನಾವು ತೆಗೆದಾಗ ಆ ಪಾತ್ರೆ, ಹಿತ್ತಾಳೆ ಪಾತ್ರೆ ಏನಿತ್ತು ಅದು ಮುಂಚಿನ ಹಾಗೆ ಅದರ ಶೋಭೆಯುತವಾಗಿ ಶೋಭಿಸುತ್ತೆ. ಹಾಗೆ ನಮ್ಮಲ್ಲಿ ಈಗಾಗಲೇ ಕರ್ಮಯೋಗ ಅಡಗಿದೆ. ಕರ್ಮಗಳು ನಾವು ಮಾಡ್ತಾನೆ ಇದ್ದೇವೆ. ಆದ್ರೆ ಅದರ ನಿಜ ಸ್ವರೂಪವನ್ನ ನಾವು ತೆರೆದಿಡಬೇಕು ಅಂತಂದ್ರೆ ಆ ಕರ್ಮಗಳನ್ನ ಅಥವಾ ಕೆಲಸಗಳನ್ನ ಅಥವಾ ಕಾರ್ಯಗಳನ್ನ ನಾವು ಕರ್ಮಯೋಗದ ಮೂಲಕ ನಡೆಸ್ಬೇಕು. ಅಂದ್ರೆ ಮನಸ್ಸನ್ನ ನಾವು ಕರ್ಮಯೋಗದ ಮೂಲಕವೇ ಶುದ್ಧ ಮಾಡಬಹುದು. ಈ ಚಿಕಿತ್ಸೆಗೆ ಒಳಪಟ್ಟ ಮನಸ್ಸಿನಿಂದ ಅದರ ಆಕಾಂಕ್ಷೆಗಳೆಲ್ಲ ಹೋಗಿ ಅದು ಸ್ವಚ್ಛವಾಗುತ್ತದೆ. ಇಂತಹ ಶುದ್ಧ ಮನಸ್ಸು ಮಾತ್ರ ಯಶಸ್ವಿಯಾಗಿ ಧ್ಯಾನ ಮಾಡಬಲ್ಲದು. ಈ ರೀತಿಯ ಸಿದ್ಧತೆ ಇಲ್ಲದೆ ಕರ್ಮಗಳನ್ನ ತ್ಯಾಗ ಮಾಡಿದ್ರೆ ನಾವು ಮಾನಸಿಕವಾಗಿ ಬಹಳ ತೊಂದರೆಗೆ ಒಳಪಡಬಹುದು. ಹಾಗಾಗಿ ವ್ಯಕ್ತಿಯ ವಿಕಾಸದಲ್ಲಿ ನಾವು ಕರ್ಮಯೋಗದ ರಹಸ್ಯವನ್ನ ಕಂಡುಹಿಡಿದು ಈ ಪ್ರಪಂಚಕ್ಕೆ ನೀಡಿದ್ದಾನೆ ಶ್ರೀಕೃಷ್ಣ.
ಇದು ಭಾರತೀಯ ಸಂಸ್ಕೃತಿಯ ಒಂದು ಮಹಾನ್ ಕೊಡುಗೆ ಅಂತ ಕೂಡ ಹೇಳಬಹುದು. ಹಾಗಾಗಿ ಸರಿಯಾದ ಮಾನಸಿಕ ಭಾವನೆ ಮತ್ತು ಸರಿಯಾದ ಕರ್ಮವನ್ನು ಮಾಡದೆ ಮಾನಸಿಕ ಪರಿಶುದ್ಧತೆಯನ್ನ ಗಳಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಸಾಧಕರು ಸರಿಯಾದ ಕರ್ಮಗಳನ್ನು ಮಾಡುವ ಮೂಲಕ ಮನಸ್ಸಿನ ಶುದ್ಧತೆಯನ್ನ ಗಳಿಸಬಹುದು ಅಂತ ಹೇಳಿ ಶ್ರೀಕೃಷ್ಣ ಒಂದು ಖಚಿತವಾದ ಭರವಸೆಯನ್ನ ಇಲ್ಲಿ ಕೊಡ್ತಾ ಇದ್ದಾನೆ. ಅದ್ರ ಜೊತೆಗೆ ಒಂದು ಪದವನ್ನ ಕೂಡ ಆತ ಇಲ್ಲಿ ಬಳಸ್ತಾ ಇದ್ದಾನೆ, ಯೋಗಯುಕ್ತೋ ಮುನಿರ್ಬ್ರಹ್ಮ ಅಂತ ಹೇಳಿ. ಅಂದ್ರೆ ಯೋಗಯುಕ್ತ ಯಾರು ಅವನು ಅಂತಂದ್ರೆ ನಿಸ್ವಾರ್ಥ ಬುದ್ಧಿಯನ್ನ ಹೊಂದಿ ಕರ್ಮ ಫಲದಲ್ಲಿ ಅಸಂಗನಾಗಿ ಯಾರು ಈ ಜೀವನದಲ್ಲಿ ನಡ್ಕೊಳ್ತಾನೋ ಅಂತಹವನ ಮನಸ್ಸಿನ ಸಮಚಿತ್ತತೆ ಮತ್ತು ಏಕಾಗ್ರತೆ ಎರಡೂ ಕೂಡ ವೃದ್ಧಿಯಾಗತ್ತೆ. ಆಗ ಅವನನ್ನ ನಾವು ಯೋಗಯುಕ್ತ ಅಂತ ಹೇಳಿ ಕರಿಬಹುದು ಅಂತ. ಈ ಯೋಗಿಯ ನಿರಂತರವಾದ ಒಂದು ಧ್ಯಾನಕ್ಕೆ ಅನುವಾಗುವಂತೆ ಈ ಕರ್ಮಯೋಗ ಸಹಕಾರಿಯಾಗತ್ತೆ. ಕರ್ಮಯೋಗವನ್ನ ಅಭ್ಯಾಸ ಮಾಡ್ತಾ ಇರುವಾಗ ವ್ಯಕ್ತಿಯು ಕರ್ತೃತ್ವ ಭಾವವನ್ನ ತ್ಯಾಗ ಮಾಡೋದ್ರಿಂದ ಅಥವಾ ಫಲಾಸಕ್ತಿಯನ್ನ ಬಿಡೋದ್ರಿಂದ ಅಂತಹವನು ಹೆಚ್ಚು ತಡವಿಲ್ಲದೆ ಆತ್ಮಾನುಭೂತಿಯನ್ನ ಹೊಂದುತ್ತಾನೆ. ಹಾಗಾಗಿ ಸಾಧಕನಿಗೆ ಆತ್ಮಾನುಭವ ಎಂದು ಉಂಟಾಗುತ್ತದೆ, ಯಾವ ಸಮಯಕ್ಕೆ ಉಂಟಾಗುತ್ತೆ ಅಂತ ಹೇಳಿ ನಾವು ನಿರ್ದಿಷ್ಟವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅದು ಖಂಡಿತವಾಗಿಯೂ ಸಾಧ್ಯ ಆಗತ್ತೆ. ಆದರೆ ಅದು ಅನಿಶ್ಚಿತತೆ. ನಚಿರೇಣ ಅಂತಂದ್ರೆ ಒಂದ್ ಸ್ವಲ್ಪ ದೂರದಲ್ಲೇ ಇದೆ ಅಂತ ಹೇಳಿ ಅರ್ಥ. ಹಾಗಾಗಿ ಈ ದೃಷ್ಟಿಯಿಂದ ನಾವು ಈ ಶ್ಲೋಕವನ್ನ ಗಮನಿಸಿದಾಗ ಭಗವಂತನು ಈ ಆರಂಭ ಶ್ಲೋಕದಲ್ಲಿ ಅರ್ಜುನನಿಗೆ ಕರ್ಮ ಮಾಡುವುದು ಕರ್ಮ ಸನ್ಯಾಸಕ್ಕಿಂತ ಉತ್ತಮ ಅಂತ ಹೇಳುವಂಥದ್ದು ಸರಿ ಅಂತಲೇ ಅನ್ಸುತ್ತೆ ಅಲ್ವಾ? ಹಾಗಾಗಿ ಸಾಧಕನು ಆತ್ಮಜ್ಞಾನವನ್ನ ಪಡೆಯಲು ಈ ಕರ್ಮಯೋಗವನ್ನ ಅಭ್ಯಾಸ ಮಾಡಬೇಕು. ಕರ್ಮಯೋಗವೇ ನಮ್ಮ ಬದುಕಿನ ಶ್ರೇಷ್ಠತೆ ಅನ್ನೋದನ್ನ ಕೃಷ್ಣ ಮತ್ತೆ ಮತ್ತೆ ತಿಳಿಸ್ತಾ ಇದ್ದಾನೆ. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಾನೆ ಗಮನಿಸೋಣ ಬನ್ನಿ. ಮರೆತು ಬಿಡು ಅಂದಂದೇ ಎಲ್ಲ ಹರ್ಷ ವಿಷಾದ, ಮರೆತು ಬಿಡು ಅಂದಂದೆ ಎಲ್ಲ ಹರ್ಷ ವಿಷಾದ, ಹಿತ ತರುವುದೆ ಮಗಿಲ್ಲಿ ಸಮಚಿತ್ತ ಒಂದೇ, ನಿನ್ನ ನೆಟ್ಟನೆ ನೀನು ಅರಿವುದೊಳಿತಿನ ದಾರಿ, ನಿನ್ನ ನೆಟ್ಟನೆ ನೀನು ಅರಿವುದೊಳಿತಿನ ದಾರಿ, ಚಿತ್ತ ಚಿಂತನೆ ಲೇಸು ಮುದ್ದು ರಾಮ, ಚಿತ್ತ ಚಿಂತನೆ ಲೇಸು ಮುದ್ದು ರಾಮ.
ಹಾಗಾಗಿ ಎಲ್ಲ ಹರ್ಷ ವಿಷಾದಗಳೆಲ್ಲವನ್ನು ನಾವು ಅಂದಂದೇ ಮರೆತು ಬಿಡಬೇಕು. ಯಾಕಾಗಿ ಮರಿಬೇಕು? ನಮ್ಮ ಮನಸ್ಸಿನ ಸಮಚಿತ್ತತೆಗಾಗಿ ನಾವು ಮರಿಬೇಕು. ಆವಾಗಲೇ ಅದು ಹಿತವನ್ನ ನಮ್ಮೊಳಗಡೆ ಮೂಡಿಸ್ಕೊಳ್ಳುವಂಥದ್ದು. ಹಾಗಾಗಿ ಚಿತ್ತವನ್ನ ನಾವು ಚಿಂತೆಗೆ ಒಳಪಡಿಸಿಕೊಳ್ಳದೆ ಅದನ್ನ ಚಿಂತನೆಗೆ ಒಳಪಡಿಸಿದ್ರೆ ಅದು ನಮ್ಮ ಬದುಕಿನ ಶ್ರೇಷ್ಠತೆ ಎಂಬ ಮಾತನ್ನ ಮುದ್ದುರಾಮ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಅರಿವು ಮತ್ತು ಅರಿವಿನ ಕಡೆ ನಾವು ಸಾಗುವಂಥದ್ದು ಸದಾಕಾಲ ಅದು ಒಳಿತಿನ ಹಾದಿ. ಒಳಿತು ಅನ್ನುವಂಥದ್ದನ್ನ ನಾವು ಕಂಡುಕೊಳ್ಬೇಕು ಅಂತಂದ್ರೆ ನಾವು ಅರಿವನ್ನ ಪಡ್ಕೊಳ್ಬೇಕು. ಹಾಗಾಗಿ ಅರಿವಿನ ಹಾದಿ ಸದಾ ನಮ್ಮ ಬದುಕಿಗೆ ಹರಿತಾ ಇರಲಿ ಅನ್ನುವಂಥದ್ದೇ ಇಲ್ಲಿ ಮುದ್ದುರಾಮ ಕೂಡ ತಿಳಿಸ್ತಾ ಇದ್ದಾನೆ. ಹಿತವಾದ ಬದುಕಿಗೆ ಮಿತವಾದ ಆಕಾಂಕ್ಷೆಗಳಿದ್ದಾಗ ಸದಾಕಾಲ ಸತ್ವಯುತವಾದಂಥ ಬದುಕು ನಮ್ಮದಾಗತ್ತೆ. ಹಾಗಾಗಿ ಚಿಂತೆಯನ್ನ ನಾವು ತೆಗೆದಿಟ್ಟು ಚಿಂತನೆಯನ್ನ ನಮ್ಮ ಜೀವನಕ್ಕೆ ರೂಢಿಸಿಕೊಂಡಲ್ಲಿ ನಮ್ಮ ಬದುಕು ಸಾರ್ಥಕತೆಯನ್ನ ಕಂಡುಕೊಳ್ಳುತ್ತೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.